ಮೊಹರಂ ಕೊನೆಯ ದಿನದ ಅಂಗವಾಗಿ ಮಾನ್ವಿ ಸರ್ವಧರ್ಮೀಯರ ಯುವಕರ ಬಳಗದ ವತಿಯಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮ. ಮೋನಿನಗರದ ಬಸವ ವೃತ್ತದಲ್ಲಿ ಮಾನ್ವಿ ಸರ್ವಧರ್ಮ ಯುವಕರ ಬಳಗದ ವತಿಯಿಂದ ಹಿಂದೂ ಮತ್ತು ಮುಸ್ಲಿಂ ಸಮುದಾಯಗಳ ಭಾವೈಕ್ಯದ ಪ್ರತೀಕವಾಗಿರುವ ಹಬ್ಬ ಎಂದರೆ ಅದು ಮೊಹರಂ ಅಂತ ಹೇಳಬಹುದು. ಈ ಮೊಹರಮನ್ನು ಮೊಹರಂ ಉಲ್ ಹರಾಮ್ ಎಂದು ಸಹ ಕರೆಯುತ್ತಾರೆ. ಹಿಜ್ರಿ ಕ್ಯಾಲೆಂಡರ್ನಲ್ಲಿ ಮುಸ್ಲಿಂ ಸಮುದಾಯಕ್ಕೆ ಹೊಸ ವರ್ಷದ ಆರಂಭವನ್ನು ಸೂಚಿಸುವ ಮೊದಲ ತಿಂಗಳು. ರಂಜಾನ್ ನಂತರ ಇಸ್ಲಾಮಿಕ್ ಕ್ಯಾಲೆಂಡರ್ನಲ್ಲಿ ಇದು ಎರಡನೇ ಪವಿತ್ರ ತಿಂಗಳು ಎಂದು ಪರಿಗಣಿಸಲಾಗುತ್ತದೆ. ಪ್ರವಾದಿ ಮೊಹಮ್ಮದ್ ಅವರ ಮೊಮ್ಮಗ ಹಜರತ್ ಇಮಾಮ್ ಹುಸೇನ್ ಅವರ ನಿಧನಕ್ಕೆ ಶೋಕ ವ್ಯಕ್ತಪಡಿಸುವ ತಿಂಗಳು ಅಂತ ಹೇಳಲಾಗುತ್ತದೆ. ಅನೇಕ ಭಾಗಗಳಲ್ಲಿ ಮುಸ್ಲಿಮರು ರಕ್ತದಾನ ಮಾಡುವುದರೊಂದಿಗೆ ಮೊಹರಂ ಸಮಯದಲ್ಲಿ ಶೋಕವನ್ನು ಆಚರಿಸುತ್ತಾರೆ. ಮಾನ್ವಿಯಲ್ಲಿ ಮೊಹರಂ ಕೊನೆಯ ದಿನದ ಅಂಗವಾಗಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದರು.
आज हम लोग यहाँ पे जुड़कर गरीबों को वक्त के हिसाब से खाने का इंतजाम करें। जो भी भूखा प्यासा, जो भी आज मुहर्रम के दसवीं तारीख को दफन देखने आया, उसे और उसके खानदान को, जो गैर मसलक के लोग हैं, उनको तमाम को एक मैसेज देना चाह रहे हैं। हम हम इस्लाम वाले हैं, हिंदू मुसलमान हमारा कुछ भी नहीं है, हमें इंसानियत के नाम को काम करने वाले हैं। इस हम इंसानियत को काम करने वाले हैं। यहाँ पे हमारे सेठ आए हुए, जी कोरियर आए हुए, स्वामी आए हुए, सूरज वकील आए हुए, बहुत से लोग ऐसे वो लोग आए हुए, तमाम तबकों के, हिंदुस्तान के जितने ज़्यादा हैं उतने ज़्यादा के तबके के लोग आए हुए हैं। यहाँ कोई ना छोटा है ना कोई बड़ा है, जो भी काम कर रहा है ईसा साहब के वास्ते कर रहा है, हसन हुसैन के सबके तुफिल में काम कर रहा है, पंजतन पाक के सबके तुफिल में काम कर रहा है। बहत्तर शुहदाए करबला के ये जो भी यहाँ ये खाना तकसीम किया गया है, जो भी यहाँ सवाबदारी का काम किया गया है, वो बहत्तर शुहदाए करबला के वास्ते करा गया है। इसका सवाब बहत्तर शुहदाए करबला के ऊपर जान दे। और ऐसे काम करने के वास्ते हमारे आने वाले नौजवानों को और आने वाली नस्लों को अल्लाह ताला एक मिसाल बना दे। अस्सलाम वालेकुम।
ಮೊಹರಂ ಹಬ್ಬದ ಪ್ರಯುಕ್ತ ಯೋಮೆ ಅಶ್ರದ ದಿನದಂದು ಇವತ್ತು ಮಾನ್ವಿಯ ಸಮ ಯುವಕರ ಬಳಗದ ವತಿಯಿಂದ ಈ ವೇದಿಕೆಯ ಮಂಚಿನ ಕಾರ್ಯಕ್ರಮದಲ್ಲಿ ಸಮರ್ಪಣಾ ಕಾರ್ಯಕ್ರಮವನ್ನು ಮಾಡಿ ಏನು ಮೊಹರಂ ಹಬ್ಬದ ಪ್ರಯುಕ್ತ ಬಡವರಿಗೆ, ದೀನ ದಲಿತರಿಗೆ ಈ ಯುವಕರ ಕಾರ್ಯಕ್ರಮ ಯಾವತ್ತಿಗೂ ಶಾಶ್ವತ ಸೇವೆ ಮಾಡಿಕೊಂಡು ಬರ್ತಾ ಇದೆ. ಮುಂದೆನೂ ನಾವು ಸೇವೆ ಮಾಡಿಕೊಂಡು ಹೋಗ್ತೀವಿ ಅಂತ ಹೇಳುತ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ. ಜೈ.
ಮೊಹರಂ ಹಬ್ಬದ ಪ್ರಯುಕ್ತ ಕೊನೆಯ ದಿನದ ಅಂಗವಾಗಿ ಏನು ನಮ್ಮ ಯುವಕರ ಬಳಗ ವತಿಯಿಂದ ಏನು ಜನಸಾಮಾನ್ಯರಿಗೆ, ಬಡ ರೋಗಿಗಳಿಗೆ ಏನು ಅನ್ನ ಮತ್ತು ನೀರಿನ ವಿತರಣೆ ಮಾಡುವ ಮುಖಾಂತರ ಒಂದು ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತಾ ಇದ್ದೀವಿ.
ಸಾಯಿದ್ ಬಾ, ಭಾಷೆ ಬಾ.
ಇದೇ ರೀತಿ ಇದರ ಉದ್ದೇಶ ಏನೆಂದರೆ, ನಮ್ಮ ಪೂರ್ವಜರು ಹಾಕಿಕೊಟ್ಟಿರುವಂತಹ ಮಾರ್ಗದರ್ಶನ ಮೇಲೆ ನಾವೆಲ್ಲ ಬದುಕು ಕಟ್ಟಿ ಆ, ಸುಂದರವಾದ ಬದುಕನ್ನು ಕಟ್ಟಿಕೊಂಡು ಆ, ಇದೇ ರೀತಿ ಜೀವನ ಮಾಡಬೇಕು. ಯಾವುದೇ ರೀತಿಯ ಅಹಿತಕರ ಘಟನೆಗಳಿಗೆ ನಾವು ಓ- ಇದು ಹೋಗಬಾರದು. ನಾವು ಈ ಭಾರತ ದೇಶದಲ್ಲಿ ಎಲ್ಲ ಜಾತಿ ಜನಾಂಗದವರನ್ನು ಒಂದುಗೂಡುವಂತಹ ಆ, ದೇಶ ದೇಶವಾಗಿದೆ. ಅದಕ್ಕೋಸ್ಕರ ನಾವು ಎಲ್ಲ ಹಿಂದೂ ಮತ್ತು ಮುಸ್ಲಿಂ ಸಹೋದರರು ಸೇರಿ ಈ ಮೊಹರಂ ಹಬ್ಬವನ್ನು, ಭಾವೈಕ್ಯತೆಯ ಹಬ್ಬವನ್ನು ನಾವು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಇವತ್ತು ಕೊನೆಯ ದಿನವಾಗಿದ್ದು, ಇವತ್ತು ಆ, ಏನು ದಫನ್ ಸವಾರಿ ಆ, ರಾತ್ರಿ ಹೊತ್ತಿದೆ. ಅದಕ್ಕೆ ಎಲ್ಲರೂ ಶಾಂತಿಯುತವಾಗಿ ಈ ಕ ಈ ದಫನ್ ಸವಾರಿಯನ್ನು ಶಾಂತಿಯುತವಾಗಿ ಮೆರವಣಿಗೆ ಮಾಡುವ ಮುಖಾಂತರ ನಾವು ಶಾಂತಿಯನ್ನು ಕಾಪಾಡಬೇಕೆಂದು ಈ ಮುಖಾಂತರ.
आज के दिन ही हमारे हुजूर पाक सल्लल्लाहु अलैहि वसल्लम के ख़ानदान और उनके नवासों पर बहुत एक इस्लाम के एक तारीख़ में जुल्म व सितम हुआ था और वो शहादत का दिन है। वो सभी करबला में जो शहीद हुए थे हमारे प्यारे हुजूर के नवासे हमारे हुसैन हुसैन रज़ी अल्लाह तआला अन्हु और उनके ख़ानदान और बहत्तर शहदा के हम इस मौके पर ये पानी और खाने का नज़म करके सभी को तस्कीन, गरीब मोहताज हमारे जो भी हिंदू मुस्लिम सिख ईसाई सभी भाइयों को हम तकसीम करके इस इसका सवाब हमारे बहत्तर शहदा को पहुँचने बल्कि हम सभी दुआ करते हैं। अल्लाह हमारी इस खिदमत कबूल करे।
ಈ ಸಂದರ್ಭದಲ್ಲಿ ಮುಸ್ಲಿಂ ಸಮುದಾಯದ ಮುಖಂಡರು ಮಿರ್ಜಾ ಆದಂ ಬೇಗ್, ಬ್ರಾಹ್ಮಣ ಸಮುದಾಯದ ಮುಖಂಡ ವಿಜಯ್ ಕುಮಾರ್ ಇಬ್ರಾಹಿಂಪುರ್ ಮತ್ತು ಮೊಹಮ್ಮದ್ ರೆಹಮತ್ ಅಲಿ, ದಲಿತ ಸೇನೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಜಾವೀದ್ ಖಾನ್, ಶಿವರಾಜ್ ಮುಳಿಹೊಸೂರ್, ಪುರಸಭೆ ಸದಸ್ಯರಾದ ಸಾಬೀರ್ ಪಾಷಾ, ಹುಸೇನ್ ಪಾಷಾ ಹಾಗೂ ಅಮರೇಶ್ ಜಾನಿಕಲ್, ಮೊಹಮ್ಮದ್ ಹಾಸಿಂ ಕುರೇಶಿ, ಕೆ ಸಮೀರ್ ಪಾಷಾ, ಆಲಂ ಬಾಷಾ, ಜಮೀಲ್ ಸಾಬ್, ಕೆ ಸಾಜಿದ್ ಪಾಷಾ, ಬಸವರಾಜ್ ಸ್ವಾಮಿ, ರಾಜೇಶ್, ಆಂಜನೇಯ, ಸೈಯದ್ ಮುದಾಸಿರ್ ಸೇರಿದಂತೆ ಇನ್ನೂ ಅನೇಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.